ಅಮ್ಮನ ಪ್ರೀತಿ ಒಂದು ವಿಶೇಷ ಉಡುಗೊರೆ ಕಣ್ರಿ. ಯಾವುದೇ ಲೋಕ ತಗೊಳ್ಳಿ, ಅದಕ್ಕೆ ಸರಿದಾನವಿಲ್ಲ. ಅವಳ ಕೋಪದಲ್ಲಿ ಮಮತೆ ತುಂಬಿರುತ್ತೆ, ಅವಳ ಕಣ್ಣೀರಲ್ಲೂ ನಗುವಿನ ಸ್ಪರ್ಶವಿರುತ್ತೆ. ಅವಳ ಮಡಿಲಲ್ಲಿ ಸುಖ ನಿದ್ರೆಯ ಲೋಕ, ಅವಳ ಸ್ಪರ್ಶದಲ್ಲಿ ಮಮತೆಯ ಹರಿವು, ಅವಳ ಜೋಗುಳದಲ್ಲಿ ಮನಕ್ಕೆ ನೆಮ್ಮದಿ, ಅವಳ ಒಂದೊಂದು ಮಾತಿನಲ್ಲೂ ಜೀವನದ ತಿಳುವಳಿಕೆ. ಅಮ್ಮನ ಪ್ರೀತಿಯನ್ನು ಹೋಲಿಸಲು ಸಾಧ್ಯವಿಲ್ಲ. ಅದು ಒಂದು ಅನನ್ಯ ಭಾವನೆ ಕಣ್ರಿ, ಒಂದು ಅಮೂಲ್ಯ ಸಂಪತ್ತು ಈ ಅಮ್ಮ. ಅವಳ ನಿಷ್ಕಲ್ಮಶ ಪ್ರೀತಿಯನ್ನು ನಾವು ಎಂದೆಂದಿಗೂ ಸ್ಮರಿಸಬೇಕು. ಅವಳನ್ನು ನಿಮ್ಮ ಜೀವ ಇರುವವರೆಗೂ ಪ್ರೀತಿ ಮತ್ತು ಗೌರವದಿಂದ ಕಾಣ್ರಿ ಸ್ನೇಹಿತರೆ. ಆ ದೇವಿ ನಿಮ್ಮ ಜೊತೆ ಇರುವ ಒಂದೊಂದು ಕ್ಷಣ ನೀವು ಪುನೀತರು. ಅವಳ ಜಾಗವನ್ನು ಭರಿಸಲು ಬರುವ ನಿಮ್ಮ ಮಡದಿ ಅವಳಂತೆಯೇ ಪ್ರೀತಿ ಚೆಲ್ಲಿದರೆ ನಿಮಗಿಂತ ಭಾಗ್ಯವಂತರು ಸ್ವತಃ ಆ ಸೃಷ್ಟಿಕರ್ತನೂ ಇಲ್ಲ. ಹೌದು ಕಣ್ರಿ, ಆ ಸೃಷ್ಟಿಕರ್ತನೂ ಇಲ್ಲ.